Hello guys, welcome back to my YouTube channel. ನೋಡ್ರಿ, ಫೈನಲಿ ಇವತ್ತು ನಿಮ್ಮೆಲ್ಲರ ಜೊತೆನೂ ನಮ್ಮ ತಮ್ಮನ engagement vlogನ ಶೇರ್ ಮಾಡ್ಕೊಳಕತ್ತೀನಿ. ಪಾರ್ಟ್ ಒನ್ ವಿಡಿಯೋನ ಆಲ್ರೆಡಿ ಮುಗಿದು ಭಾಳ ದಿನ ಆಯಿತು, ಬಟ್ ವಿಡಿಯೋ ಎಡಿಟ್ ಮಾಡಿ ಹಾಕಕ್ಕೆ ಸ್ವಲ್ಪ ಲೇಟ್ ಆಗೈತೆ ನೋಡ್ರಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಂತ ಅನ್ಕೋತೀನಿ. ಸೊ ನಮ್ಮ ತಮ್ಮನ ಎಂಗೇಜ್ಮೆಂಟ್ ಯಾವ ರೀತಿಯಾಗಿ ನಡೀತದ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ, ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಇಲ್ಲಿ ನೋಡ್ರಿ, ಫಂಕ್ಷನ್ದಾಗ ಬೇಕಾ ಹಿಂಗಾಗ ಎರಡು ವಾರ ಆತ ಆಗಿದೆ, ಈಗ ಕಮ್ಮಿ ಆಗೈತಿ.
ಸೊ ನಮ್ಮ ತಂಗಿ ಫೇಸ್ ಮ್ಯಾಗ ಅಂತೂ ಒಂದು ದೊಡ್ಡ ಗುಳ್ಳೆ ಆಗ್ಬಿಟ್ಟೈತೆ ನೋಡ್ರಿ, ಕುರು ಅಂತೀವಲ್ಲ ಅದಾಗ್ಬಿಟ್ಟದ ಪಾಪ. ಆಲ್ರೆಡಿ ಆಗೇ ಒಂದು ವಾರಕ್ಕಿಂತ ಜಾಸ್ತಿ ಆಯಿತು, ಇನ್ನೂ ತನಕ ಕಮ್ಮಿ ಆಗಿಲ್ಲ ಪಾಪ. ಅದನ್ನೇ ಹೇಳಾಕತ್ತಿದ್ಲಕ್ಕಿ ನಿಮ್ಮ ಮುಂದೆ. ಏನಾದರೂ ಮೇನ್ ಫಂಕ್ಷನ್ ಇದ್ದಾಗ ಭಾಳ ಆಗ್ತಾವೆ ನೋಡ್ರಿ ಫೇಸ್ ಮೇಲೆ ಪಿಂಪಲ್ ಅದು. ಸೊ ಅದಕ್ಕೆ ಹೇಳದ್ಲಕ್ಕಿ ನಿಮ್ಮ ಮುಂದೆ. ಈಗ ನೋಡ್ರಿ, ಮನೆಗೆ ಎಲ್ಲರೂ ರೆಡಿ ಆಗಕತ್ತಾರ. ಮತ್ತು ಆಲ್ರೆಡಿ ನಮ್ಮ ಅಂಟಿ ಪೂಜೆನೂ ಮಾಡಿಬಿಟ್ಟಾರ ನೋಡ್ರಿ. ಪೂಜೆ ಮಾಡಿ ಸಕ್ರೆ ನೈವೇದ್ಯ ತೋರ್ಸ್ಯಾರ. ಸೊ ಇನ್ನೇನು ನಾವು ಹೋಗಬೇಕು. ಹೋಗೋಕ್ಕಿಂತ ಮುಂಚೆ ನನಗೆ ಮೇಕಪ್ ಮಾಡಕತ್ತಾಳ್ರಿ ನಮ್ಮ ಮೇಕಪ್ ಆರ್ಟಿಸ್ಟ್, ನಮ್ಮ ಮನೆಯೊಳಗಿರುವಂಥ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ನೋಡ್ರಿ ನಮ್ಮ ತಂಗಿ. ಸೊ ಮೇಕಪ್ ಮಾಡತ್ತಾಳ, ಲೈಟಾಗಿ ಮೇಕಪ್ ಮಾಡತ್ತ ಹೇಳಿದ್ದೆ. ಸೊ ಲೈಟಾಗಿ ಮಾಡಾಕತ್ತಾಳ. ಆ್ಯಂಡ್ ಹೇರ್ ಸ್ಟೈಲು ಆಲ್ರೆಡಿ ಮುಗ್ದದ. ಹೇರ್ ಸ್ಟೈಲ್ ಅಂತೂ ಮೆಸ್ಸಿ ಬ್ರೇಡ್ ಟೈಪ್ ಮಾಡಿದ್ಲು ನನ್ನ ರಿಯಲ್ ಒರಿಜಿನಲ್ ಹೇರ್ಸ್ ಒಳಗೆ. ಆ್ಯಕ್ಚುಲಿ ನಂದೇ ಮಾಡಕ್ಕೆ ಒಂದು ತಾಸು ಟೈಮ್ ತೋತ್ ನೋಡ್ರಿ ಹೇರ್ ಸ್ಟೈಲ್ ಮಾಡಕ್ಕೆ. ಯಾಕಂದ್ರೆ ಎಕ್ಸ್ಟೆನ್ಷನ್ ಒಬ್ಬರು ಲಾಸ್ಟ್ ಟೈಮ್ ತೊಗೊಂಡೋಗಿ ಹಾಳು ಮಾಡಿ ಕೊಟ್ಬಿಟ್ಟಿದ್ರು. ಅದು ಬಿಡಿಸೋ ತನಕನ ಭಾಳ ಟೈಮ್ ಆಯಿತು. ಸೊ ಹಂಗಾಗಿ ಬೇಡ ಬೇಡ ಅಂತ ಎಕ್ಸ್ಟೆನ್ಷನ್ ತೆಗೆದು ನನ್ನ ಒರಿಜಿನಲ್ ಹೇರ್ ಒಳಗೆ ಒಂದು ಹೇರ್ ಸ್ಟೈಲ್ ಮಾಡಿದ್ರು, ಚಂದ ಬಂದಿತ್ತು. ಸೊ ಫೈನಲಿ ನನ್ನ ಲುಕ್ಕನ್ನು ನೋಡ್ರಿ, ಈ ರೀತಿಯಾಗಿ ಕಾಣ್ಸಕತ್ತಿದ್ದೆ. ಲೈಟ್ ಮೇಕಪ್ ಮಾಡಿದ್ಲು, ಚಂದ ಕಾಣ್ಸಕತ್ತಿದ್ದೆ ನೋಡ್ರಿ. ಒರಿಜಿನಲಲ್ಲಿ ರಿಯಲ್ ಆಗಿ ನೋಡೋಕ್ಕೂ ಮಸ್ತ್ ಇತ್ತು ಮೇಕಪ್. ಸೊ ಸೂಟ್ ಆಗಿತ್ತು ನನಗೆ. ನೀವು ಹೇಳ್ರಿ ಹೆಂಗಾಗಿತ್ತು ನನ್ನ ಮೇಕಪ್ ಅಂತ ಹೇಳಿ. ಆ್ಯಂಡ್ ನಾ ಹಾಕೊಂಡಿದ್ದು ನೆಕ್ಲೆಸ್ ನೋಡ್ಬೋದು ನೀವು, ಎಷ್ಟು ಮಸ್ತ್ ಐತೆ ಅಂತ ಹೇಳಿ. ಸೊ ಅದನ್ನು ನಾನು ಇನ್ಸ್ಟಾಗ್ರಾಮ್ I D ಒಳಗಿಂದ ತರಿಸಿದ್ದು, ಮಸ್ತ್ ಬಂದಿತ್ತು ರೀ ಜ್ಯುವೆಲ್ರಿ ಅಂತೂ. ಈಗ ನೋಡ್ರಿ, ನಮ್ಮ ಪಯಣ ಸ್ಟಾರ್ಟ್ ಆಯಿತು ಮುದೋಳ್ ಕಡೆ. ಸೊ ನಾವು ಹೊಂಟೀವಿ ಮುದೋಳ್ಕ. ಆ್ಯಕ್ಚುಲಿ ನಿಮಗೆ ಹೇಳ್ಬೇಕಂದ್ರೆ ಎಂಗೇಜ್ಮೆಂಟ್ ಇರೋದು ಹುಡುಗಿ ಕಡೆ ಐತಿ ನೋಡ್ರಿ, ನಮ್ಮ ಲಕ್ಷ್ಮಿ ಅವ್ರ ಕಡೆ ಐತಿ. ಮದ್ವೆ ನಮ್ಮ ಕಡೆ ಐತಿ, ಮೇ ಒಳಗೆ ಐತಿ ಮದ್ವೆ. ಆ್ಯಂಡ್ ಇವಾಗ ಅವರು ಹುಡುಗಿ ಕಡೆ ಎಂಗೇಜ್ಮೆಂಟ್ ಇಟ್ಟಾರ. ಸೊ ನಾವು ಹೊಂಟೀವಿ ಎಲ್ಲರೂ ಸೇರಿ. ಗಾಡಿ ಮಾಡ್ಯಾರ, ಲಕ್ಸುರಿ ಅಂತಾರಲ್ಲ ಅದು, ಕಾರ ಮತ್ತು ಕ್ರೋಸರ. ಸೊ ಎರಡು ಮೂರು ಗಾಡಿ ತೊಗೊಂಡು ಈಗ ಹೊಂಟೀವಿ. ನಮ್ಮ ತಮ್ಮಾಗ ಒಂದು ಸ್ವಲ್ಪ ಲೈಟ್ ಮೇಕಪ್ ಮಾಡೋದು ನಮ್ಮ ತಂಗಿ. ಈಗ ಅವನು ಕಾರ್ ಒಳಗೆ ಬರ್ತಾನ, ನಾವು ಈ ಕಡೆ ಎಲ್ಲರೂ ಈ ಗಾಡಿ ಒಳಗೆ ಹೊಂಟೀವಿ ನೋಡ್ರಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹತ್ತಿ ಕೂತಾರ. ಮಮ್ಮಿ ಸ್ಟಾಫ್ ಅದು ಎಲ್ಲರೂ ಏರಿಯಾದವ್ರದು ಬೇರೆ ಕ್ರೋಸರ್ ಒಳಗೆ ಬರೋರ್ದಾರಿ ಲೇಟಾಗಿ. ನಾವು ಅಷ್ಟೇ ಮುಂದೆ ಹೊಂಟೀವಿ ನೋಡ್ರಿ. ಈಗ ಪಾಪ ಕಾಲ್ ಮೇಲೆ ಕಾಲ್ ಮಾಡಕತ್ ಬಿಟ್ಟಿದ್ರು ಬೀಗ್ರಂತ್ರು, ಜಲ್ದಿ ಬಾ ಅಂತೇಳಿ. ನಮ್ಗೆ ಒಂಬತ್ತು ಗಂಟೆಗೆ ಬಾ ಅಂದಿದ್ರು, ನಾವು ಮನೆ ಬಿಡದೆ ಒಂಬತ್ತು ಗಂಟೆಗೆ ಬಿಟ್ಟಿವಿ. ಹೋಗಿ ಮುಟ್ಟುತನ ಹತ್ತುವರೆ ಹನ್ನೊಂದು ಗಂಟೆನೇ ರೀ.
ಕಾಲ್ ಮೇಲೆ ಕಾಲ್ ಮಾಡತ್ತಿದ್ರು. ಅಲ್ಲಿ ಪೂಜಾದು ಮಾಡೋದಿರ್ತದಲ್ರಿ, ಸೊ ಲೇಟ್ ಆಗ್ತದ, ಜಲ್ದಿ ಬರ ತನಾಕತ್ತಿದ್ರು. ಆದರೂ ನಾವು ಲೇಟಾಗಿ ಹೋದ್ವಿ. ಫೈನಲಿ ಅಂತೂ ಇಂತೂ ಒಂದು ತಾಸು ಒಳಗೆ ಮುದೋಳಗೆ ಬಂದು ರೀಚ್ ಆದ್ವಿ ನೋಡ್ರಿ. ಮುದೋಳ್ ಒಳಗೆ ಇತ್ತಂತ ಹೇಳ್ದಲ್ಲ ನಿಮ್ಗೆ ಎಂಗೇಜ್ಮೆಂಟ್. ಪೊಲೀಸ್ ಸಂಕೀರ್ಣ ಮುದೋಳ್ ಅಂತ ಐತ್ಲ, ಇದು ಪೊಲೀಸ್ ಭವನ್ ಒಳಗೆ ಇಟ್ಟಿದ್ರು ಎಂಗೇಜ್ಮೆಂಟ್. ಸೊ ಮಸ್ತಾಗಿ ಡೆಕೋರೇಷನ್ ಮಾಡಿದ್ರು ಎಲ್ಲಾನು. ಹೋಗ್ತಾ ಹೋಗ್ತಾ ನೋಡ್ರಿ, ನೀವು ಸ್ಕಿಪ್ ಮಾಡ್ಲಾರ್ದ. ಕಾರ್ಯಾಲಯನೂ ಅಷ್ಟೇ, ಹಾಲ್ ಮಸ್ತ್ ದೊಡ್ಡದಿತ್ತು ನೋಡ್ರಿ. ನಾವು ಎಕ್ಸ್ಪೆಕ್ಟ್ ಮಾಡಿರೋಕ್ಕಿಂತ ಜಾಸ್ತಿನೇ ಎಂಗೇಜ್ಮೆಂಟ್ ಚಲೋ ಆಯಿತು, ಚಲೋ ನಡೆಸ್ಕೊಟ್ರು ಬೀಗರು. ಸೊ ಖುಷಿ ಆಯಿತು. ಆಮೇಲೆ ನಮ್ಮನೆ ಮಹಾಲಕ್ಷ್ಮಿ ಹೆಂಗದಾಳ ನೋಡಕ್ಕಂತ ಹೇಳಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಇನ್ನೇನು ನಿಮಗೆ ನಮ್ಮನೆ ಲಕ್ಷ್ಮಿನ ತೋರಿಸ್ತೀನಿ. ನಮ್ಮ ತಮ್ಮನ ಹೆಂಡತಿ ನಮಗೆ ಭಾಳ ಖುಷಿ ಆಗಕತ್ತದ ನೋಡ್ರಿ. ಈ ಥರ ಮೂಮೆಂಟ್ ಇಷ್ಟು ಜಲ್ದಿ ಬರ್ತೈತೆ ಅನ್ಕೊಂಡಿದ್ದಿಲ್ಲ. ಸೊ ಆದಷ್ಟು ಜಲ್ದಿ ಬರ್ತದ ಅನ್ಕೊಂಡಿದ್ವಿ, ಬಟ್ ಸಡನ್ಲಿ ಇಷ್ಟು ಜಲ್ದಿ ಫಿಕ್ಸ್ ಆಗ್ತದ ನಮ್ಮ ತಮ್ಮನ ಮದ್ವೆ ಅಂತಂತರೂ ಯಾರೂ ಅನ್ಕೊಂಡಿದ್ದಿಲ್ಲ. ಹತ್ತತ್ರನೇ ಮದ್ವಿನೂ ಬಂದ್ಬಿಡ್ತು. ಮೇ ಏನು ಭಾಳ ದಿನ ಉಳ್ದಿಲ್ಲ, ಇನ್ನೊಂದು ಎರಡು ತಿಂಗಳು. ಸೊ ಅದ್ರದ್ದು ಪ್ರಿಪ್ರೇಷನ್ ಇನ್ಮೇಲೆ ಸ್ಟಾರ್ಟ್ ನೋಡ್ರಿ. ಈಗ ಹೋದ ಕೂಡಲೇ ನೋಡ್ರಿ ಸಿರಾ ಉಪ್ಪಿಟ್ಟು ನಾಷ್ಟ ಮಾಡಿದ್ರು. ಸೊ ನಾಷ್ಟ ಮಾಡಾಕತ್ತೀವಿ ಎಲ್ಲರೂ. ನಾಷ್ಟ, ಸಿರಾ, ಉಪ್ಪಿಟ್ಟು, ಚಹಾ ಮಾಡಿಸಿದ್ರು. ಮತ್ತು ಆ ಕಡೆ ಅಡ್ಗೆ ಪ್ರಿಪ್ರೇಷನ್ ಕೂಡ ಮಾಡ್ಕೊಳತ್ತಾರ. ಪಾಪ ಅವರು ನಮಗೆ welcome ಮಾಡ್ಕೊಳ್ಳೋ ಸಲುವಾಗಿ ಎಷ್ಟೊತ್ತಿಂದ ವೇಟ್ ಮಾಡತ್ತಾರ. ಜಲ್ದಿ ನಾಷ್ಟ ಮಾಡ್ರಿ ಅಂದ್ರು, ಬರಾನ ನಾಷ್ಟ ಮಾಡಿದ್ವಿ. ಈಗ ಒಳಗಡೆ welcome ಮಾಡ್ಕೊಳತ್ತಾರ ನೋಡ್ರಿ. ಅಳಿಯನಿಗೆ ಆರತಿ ಮಾಡಿ ಒಳಗೆ ಕರ್ಕೊಳಕತ್ತಾರ ನಮ್ಮ ತಮ್ಮಾಗ. ಬರ್ರಿ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗ್ತದ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಜಾಸ್ತಿ ವಾಯ್ಸ್ ಅವ್ರು ಕೊಡೋದು ಬೇಡ, ಅಲ್ಲಿ ಏನೆಲ್ಲ ಆಗ್ತದ. ಇವಾಗ ಇಲ್ಲಿ ಎಂಗೇಜ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಯಾದಿ ಮಾಡತ್ತಾರ ನೋಡ್ರಿ. ಯಾದಿ ಅಂದ್ರೆ ಮದುವೆ ಮಾತುಕತೆ ನೋಡ್ರಿ. ಹಿರಿಯರೆಲ್ಲ ಸೇರಿ ಯಾದಿ ಮಾಡಿಂದನ ಎಂಗೇಜ್ಮೆಂಟ್ ಮಾಡ್ತಾರ. ಮದ್ವೆ ಒಳಗೆ ಏನು ಕೊಡು ತಗೊಳ್ದೈತ್ಲ ಹುಡುಗ ಹುಡುಗಿಗೆ, ಮತ್ತು ಮದ್ವೆ ಯಾರ ಕಡೆ, ಸೊ ಇದನ್ನೆಲ್ಲಾನು ಹಿರಿಯರು ಸೇರಿ ಮಾತಾಡಿ ಯಾದಿ ಮಾಡ್ತಾರ. ಆ ಪೂಜೆ ಎಲ್ಲ ಮುಗಿಸಿ ಸೊ ಈಗ ಪೂಜಾ ಕುಂತೀವಿ ನೋಡ್ರಿ. ನಾನು, ನಮ್ಮ ಮನೆಯವರು ಮತ್ತು ಆ ಕಡೆ ಹುಡುಗಿ ದೊಡ್ಡಪ್ಪ ದೊಡ್ಡಮ್ಮ ನೋಡ್ರಿ ಅವರು, ಲಕ್ಷ್ಮಿಯವರ ದೊಡ್ಡಪ್ಪ ದೊಡ್ಡಮ್ಮ ಅವರು. ನಾವು ಪೂಜಾಕ್ಕೆ ಯಾಕೆ ಕೂತೀವಂದ್ರೆ ಆ್ಯಕ್ಚುಲಿ ಇಲ್ಲಿ ಹಿರಿಯರು ಕೂಡ್ಬೇಕ್ರಿ, ನಮ್ಮ ತಮ್ಮಾಗ ದೊಡ್ಡಪ್ಪ ದೊಡ್ಡಮ್ಮ ಆಗೋರು. ಬಟ್ ನಮ್ಮ ಪಪ್ಪ ಇಲ್ಲ, ನಿಮ್ಗೆ ಎಲ್ರಿಗೂ ಗೊತ್ತಿದ್ದಂಗೆ ನಮ್ಮ ಪಪ್ಪ ತೀರ್ಕೊಂಡು ಭಾಳ ವರ್ಷ ಆಯಿತು. ಸೊ ಅದ್ರ ಬದಲಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಒಬ್ಬರೇ ಅದಾರ. ಮೂರು ಜನ ದೊಡ್ಡಪ್ಪಗಳು ನಮ್ಗೆ ಆ್ಯಕ್ಚುಲಿ, ಅದ್ರಾಗ ಇಬ್ರು ದೊಡ್ಡಮ್ಮಗಳು ತೀರ್ಕೊಂಡಾರಿ. ಸೊ ಹಂಗಾಗಿ ಅವ್ರಂತೂ ಕೂಡಕ್ಕೆ ಬರಲ್ಲ ಪೂಜಾಕ. ಮತ್ತು ಇನ್ನೊಬ್ರು ದೊಡ್ಡಪ್ಪ ದೊಡ್ಡಮ್ಮ ಅದಾರ ಧಾರವಾಡ ಒಳಗೆ, ಬಟ್ ಅವರು ಈ ಫಂಕ್ಷನ್ ಬಂದಿರಲಿಲ್ಲ. ಸೊ ನಾವೇ ಕೂಡ್ಬೇಕಾಯ್ತು, ಏನೂ ಮಾಡೋಕ್ಕಾಗಲಿಲ್ಲ. ಇನ್ನೊಬ್ರಲ್ಲಿ ನಮ್ಮ ದೊಡ್ಡಪ್ಪ ಕೂತಾರ ನೋಡ್ಬೋದು ನೀವು ಕುರ್ಚಿ ಮೇಲೆ, ಅವರು ಕೂಡ್ಬೋದಿತ್ರಿ. ಬಟ್ ಅವ್ರಿಗೆ ಪಾಪ ನಮ್ಮ ದೊಡ್ಡಮ್ಮಗ ಕೆಳಗೆ ಕುಂಡ್ರಕ್ಕೆ ಬರಂಗಿಲ್ಲ ರೀ ಅವ್ರಿಗೆ, ಆ ಪ್ರಾಬ್ಲಮ್ ಐತಿ. ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ, ನಾವೇ ಕೊಡಬೇಕಾಯ್ತು. ನಮ್ಮ ತಮ್ಮನ ಕಡೆ ಯಾರ್ದ ಯಾರಾದರೂ ಕೂಡಿದ್ರೆ ನಡೀತದಂತ, ಕುಂತ್ರೆ ನಡೀತದಂತ ಹೇಳಿ ಹೇಳಿದ್ರು ಅವರು, ಪೂಜೆ ಮಾಡತ್ತಾರಲ್ಲ ಅವರು. ಸೊ ಹಂಗಾಗಿ ನಾವು ಕುಂತ್ವಿ ನಮ್ಮ ತಮ್ಮನ ಕಡೆಯಿಂದ. ಈಗ ಎಲ್ಲರೂ ಹಿರಿಯರು ಸೇರಿ ಕುಂತಾರ ನೋಡ್ರಿ, ಈಗ ಮಾತುಕತೆ ಮಾಡ್ತಾರೆ. ಒಂದು ಪೇಪರ್ ಇರ್ತದೆ, ಅದ್ರೊಳಗೆಲ್ಲ ಕೊಟ್ಟು ತೊಗೊಳೋದೆಲ್ಲ ಬರ್ಯಾಕತ್ತಾರ ಅಲ್ಲಿ. ಸೊ ಇದೆಲ್ಲ ಪೂಜಾ ಮುಗ್ದಿಂದ ನೆಕ್ಸ್ಟ್ ಹುಡುಗ ಹುಡುಗಿ ಕರೆಸಿ ಎಂಗೇಜ್ಮೆಂಟ್ ಸೀರೆ ಮತ್ತು ನಾವೇನು ತೊಗೊಂಡಿರ್ತೀವಲ್ಲ ಅದನ್ನು ಕೊಡೋದು ಕೊಡೋದಿರ್ತದೆ. ಸೊ ಇದಕ್ಕೆ ಯಾವ್ದೇ ಅಂತೀವಿ. ಇದಾಗನ ನೆಕ್ಸ್ಟ್ ಮತ್ತೆ ಡ್ರೆಸ್ ಚೇಂಜ್ ಮಾಡಿಂದ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೋತಾರ ನೋಡ್ರಿ ಎಂಗೇಜ್ಮೆಂಟ್. ಸೊ ಬರ್ರಿ ಅಲ್ಲಿ ರಿಯಲ್ ಆಗಿ ಏನೇನು ಆಗ್ತದೆ ಅಂತ ಹೇಳಿ ನೋಡೋಣ.
ಆಮ್ಯಾಗ ಕೊಡ್ತಾರ ನಿನ್ನ ಹಾಕೊಳ. ಈಗ ರೆಡಿ ಮಾಡಾಕ ರೆಡಿ ಆಗಾಕ ಇದು ಮಾಡ್ತಾರ. ಇವ್ನ್ ಕೊಟ್ಟಿಂದ ಕಾಕ ಪುಟ ಆಗ್ಬೇಕಲ್ಲ. ರಿಂಗ್ ಇನ್ನ ಬದಲಾಯಿಸಿಲ್ಲ, ರಿಂಗ್ ಬದಲಾಯಿಸಿಲ್ಲ.
ಬಲ್ಲಾಳಂ ವಿನಾಯಕಮಣಂ ಚಿಂತಾಮಣಿಸ್ತೇ ವರಂ ಲೇಖ್ಯಾದಿ ಕುರ್ಯಾ ಸದಾ ಮಂಗಲಂ. ಸಮೂರ್ತೆ ಸಾವಧಾನ, ಸುಲಗ್ನ ಸಾವಧಾನ. ಕಸ್ತೂರಿ ತಿಲಕಂ ಲಲಾಟಮಂಡಲೆ ವಕ್ಷಸ್ಥಲೆ ಕೌಸ್ತುಭಂ ನಾಸಾಗ್ರೇ ರೌಕ್ತಕರೆ ಕಂಕಣೆ ಕರಚಂದನಂ ಸರ್ವಾಂಗೆ ಚಂದನಂ ಸುಲಿತಂ ಕಂಠೆ ಚ ಮುಕ್ತಾವಲಿ ಗೋಪಸ್ತ್ರೀ ಪರವೇಷ್ಟಿತೋ ವಿಜಯತೆ ಕುರ್ಯಾ ಲಕ್ಷ್ಮೀ ತ್ರಿಪುರಾಣಿ.
ಈಗ ಆರಾಮ್. ಜಾಕಿ.
ರೆಡಿ ಆದ ನನಗೆ.
ಹ್ಞೂ, ಹಾಗೆ.
ಅವ ಆಮ್ಯಾಗ ರಿಂಗ್ ಹಾಕಿದ ಮ್ಯಾಗ ರೆಡಿ ಬಂತು ಇಲ್ಲ ಹಾಕೊಂಡ್ರೆ.
ಯಾರು?
ನಮ್ಮಪ್ಪ.
ಹ್ಮ್, ಇನ್ನ ಇಲ್ಲತ್ತ.
ಹೇಳಿ ಬಂದ.
ಸೊ ಫೈನಲಿ ನೋಡ್ರಿ ಯಾದಿ ಎಲ್ಲ ಮುಗೀತು. ಮುಗಿದ ಕೂಡಲೇ ಈಗ ಹುಡುಗ ಹುಡುಗಿಗೆ ಇಬ್ಬರಿಗೂ ಕರೆಸಿ ಕೂಡ್ಸ್ಯಾರ. ಅವ್ರ ಕಡೆಯಿಂದ ಒಂದು ಸಣ್ಣ ಪೂಜೆ ಮಾಡಿಸ್ತಾರ. ಅದಾಗನ ನೆಕ್ಸ್ಟ್ ರಿಂಗ್ ಎಕ್ಸ್ಚೇಂಜ್ ಮಾಡ್ತಾರ. ನೀವೆಲ್ಲರೂ ಕಾಯ್ತಿರುವಂಥ ಟೈಮ್ ಬಂತು ನೋಡ್ರಿ. ನಮ್ಮನೆ ಮಹಾಲಕ್ಷ್ಮಿಗೆ ನಿಮ್ಮೆಲ್ಲರಿಗೂ ತೋರ್ಸಾಕತ್ತೀನಿ. ಸೊ ಇಬ್ಬರದು ಜೋಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಅಂತೂ ಇಂತೂ ನಮ್ಮ ತಮ್ಮನ ಎಂಗೇಜ್ಮೆಂಟ್ ಇಷ್ಟು ಜಲ್ದಿ ಟೈಮ್ ಕೂಡಿ ಬರ್ತದೆ ಇಷ್ಟು ಜಲ್ದಿ ಅನ್ಕೊಂಡಿರ್ಲಿಲ್ಲ. ಸೊ ಹಿರಿಯರು ಹೇಳೋದು ಖರೇನೇ ಐತೆ ನೋಡ್ರಿ, ಕೂಡಿ ಬಂದ್ರೆ ಟೈಮ್ ಭಾಳ ಹೊತ್ತು ಹತ್ತಂಗಿಲ್ಲತ್ತ. ಹಾಗೆ ನಮ್ಮ ತಮ್ಮಂದು ಅಷ್ಟೇ ಒಂದು ತಿಂಗಳೂ ಇಲ್ಲ, ಅದ್ರ ಒಳಗೇನೆ ಎಲ್ಲನೂ ನೋಡಿ ಬಂದ್ವಿ ಹೋಗಿ. ಕೂಡಿಸ್ ಬ ಕೂಡಿ ಬಂತು ಎಲ್ಲನೂ, ಹುಡುಗ ಹುಡುಗಿನೂ ಒಪ್ಕೊಂಡ್ರು. ಸೊ ನಾವು ಅಂದ್ಕೊಂಡಿರೋ ಥರನೇ ನಮಗೆ ಹುಡುಗಿ ಸಿಕ್ಕಾಳ, ನನ್ನ ನಮ್ಮ ತಮ್ಮಗ ಜೋಡಿಯಾಗಿ ಲಕ್ಷ್ಮಿ ಸಿಕ್ಕಾಳ. ಸೊ ಭಾಳ ಖುಷಿ ಆಗಕತ್ತದ ನೋಡ್ರಿ. ಅವ್ನು ಇರುವಂಥ ಒಳ್ಳೆ ಮನಸ್ಸಿಗೆ ಅವ್ನ ತಕ್ಕಂಗೆ ಹುಡುಗಿ ಸಿಕ್ಕಾಳ, ಅಷ್ಟೇ ಸಾಕು, ನಾವು ಬೇಡ್ಕೊಳತ್ತಿದ್ದು ಅದೇ. ಸೊ ಎಲ್ಲನೂ ಒಳ್ಳೇದಾಯ್ತು ಅಂತ ಹೇಳ್ಬೋದು. ನಮ್ಮ ತಮ್ಮಗೂ ಒಳ್ಳೇದಾಯಿತು. ಇದೇ ಖುಷಿ ನೋಡ್ರಿ, ಮತ್ತಿನ್ನೇನಿಲ್ಲ. ನಾವಂತೂ ಎಲ್ಲರೂ ಫುಲ್ ಹ್ಯಾಪಿ ಆಗೀವಿ, ನಾವು ಅಂದ್ಕೊಂಡಿರೋ ಥರನೇ ನಮ್ಮ ಮನೆಗೆ ಸೊಸಿ ಬಂದಾಳ ಅಂಥೇಳಿ. ಸೊ ನೀವು ಅಷ್ಟೇ ಕಮೆಂಟ್ ಮಾಡಿ ಹೇಳ್ರಿ ಇಬ್ರದ್ದು ಜೋಡಿ ಹೆಂಗೈತಂತ. ಇಬ್ಬರು ಕುಂತಾರ ನೋಡ್ರಿ, ಪೂಜೆ ಮಾಡಾಕತ್ತಾರ. ಇದಾಗನ ಈಗ ವಾಪಸ್ ಡ್ರೆಸ್ ಎಕ್ಸ್ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ರಿಂಗ್ ಇಬ್ಬರು ಎಕ್ಸ್ಚೇಂಜ್ ಮಾಡ್ತಾರೆ.
ಪೂಜೆ ಮಾಡಿಸ್ರಿ. ಈಗ ರಿಂಗ್ ಬರೇ ಪೂಜೆ ಮಾಡಿಸ್ರಿ.
ಅಲ್ರಿ, ರಿಂಗ್ ಪೂಜೆ ಮಾಡ್ಯಾರ್ರಿ.
ಹಾರ ಉಂಗ್ರ ಇಡ್ರಿ ಹುಡುಗಿದೆಲ್ಲ ಇಲ್ಲಿ.
ಮೇಡಮ್, ಒಂದ್ ಸ್ವಲ್ಪ ಹಿಂದ್ಗಡೆ ಬಂದ ದಂಡಿ ಹಿಡೀರಿ.
ಹಿಂದಾಗೈತ್ರಿ.
ಅಲ್ಲ ಅಲ್ಲ, ನೀವು ಜಸ್ಟ್ ಹಿಡೀರಿ ಅಂದೆ. ಹಾ, ರೈಟ್, ಓಕೆ. ಈ ಕಡೆ ಹಿಂದೆ ಹೋಗಿ ಸ್ವಲ್ಪ ದಂಡಿ ಒಂದ್ ಸ್ವಲ್ಪ ಹಿಂದೆ ಹೋಗಿ ನೋಡಿ.
Next ನೋಡ್ರಿ, ಇವಾಗ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳಕ ರೆಡಿ ಆಕತ್ತಾರ ಇಬ್ರು. ಇದನ್ನು ಆಲ್ರೆಡಿ ವ್ಲಾಗ್ ಶೇರ್ ಮಾಡ್ಕೊಂಡಿನಿ ನಾನು. ಬಟ್ಟೆ ಇಬ್ಬರದು ಚಡಚಣ ಒಳಗೆ ತೊಗೊಂಡಿದ್ದು. ನಮ್ಮ ತಮ್ಮನೂ ಅಲ್ಲೇ ತೊಗೊಳೋಣ, ಲಕ್ಷ್ಮಿಗೂ ಅಲ್ಲೇ ತೊಗೊಂಬಂದೀವಿ. ಫಸ್ಟ್ ಸೀರೆ ಉಟ್ಕೊಂಡಿದ್ಲಲ್ಲ ಎಷ್ಟೊತ್ತನ ಲೈಟ್ ಗ್ರೀನ್ ಕಲರ್, ಅದನ್ನು ಚಡಚಣ ಒಳಗೆ ತೊಗೊಂಬಂದಿದ್ದು. ಆಮೇಲೆ ಬ್ಲೌಸ್ ವರ್ಕ್ ನಮ್ಮ ಮನೆ ಹತ್ರ ಹಾಕ್ಸಿನ ಅಂತ ಹೇಳಿದ್ದೆ. ಸೊ ಮಸ್ತ್ ಕಾಣತ್ತಿತ್ತು, ನೀವು ನೋಡಿರ್ಬೋದು ಇಷ್ಟೊತ್ತನ. ನಮ್ಮ ತಮ್ಮನ ಡ್ರೆಸ್ ಇದು ನೋಡ್ರಿ ಎಂಗೇಜ್ಮೆಂಟದ್ದು. ಈಗ ಲಕ್ಷ್ಮೀದು ಯಾವ ಥರ ಐತೆ ತೋರಿಸ್ತೀನಿ ಅಂತ ನಿಮಗೆ. ಉಡಿಯೋದು ತುಂಬೈತ್ರಿ ಲಕ್ಷ್ಮಿಗೆಲ್ಲ, ಬಟ್ ಯಾವುದೇ ವಿಡಿಯೋನೇ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ವಿಡಿಯೋ ಮಾಡೋರೇ ಇರಲಿಲ್ಲ ಆ್ಯಕ್ಚುಲಿ. ನಾ ಎಲ್ಲಾರ್ದು ಫಂಕ್ಷನ್ ಒಳಗೆ ಹೋಗಿ ವಿಡಿಯೋ ಮಾಡ್ಕೋತೀನಿ, ಬಟ್ ಇದೇ ಥರ ನೋಡ್ರಿ ನಮ್ಮ ಮನೆ ಫಂಕ್ಷನ್ ಇದ್ದಾಗ ನಾವು ಏನೂ ಮಾಡ್ಕೊಳಕ್ಕಾಗಂಗಿಲ್ಲ. ಇದೇ ಒಂದು ಬೇಜಾರಾಯಿತು, ವಿಡಿಯೋನೇ ಕ್ಯಾಪ್ಚರ್ ಆಗಿಲ್ಲ. ಮೇನ್ ಮೇನ್ ಏನಿರ್ತಾವಲ್ಲ ಅದೇ ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ, ಯಾರೂ ವಿಡಿಯೋ ಮಾಡಿಲ್ಲ. ಸೊ ಇದನ್ನೇ ನಮ್ಮ ಮನೆಯವ್ರು ಮಾಡ್ಯಾರ ಅನ್ಕೋತೀನಿ ಈ ಮೇಕಪ್ ಮಾಡಾಕತ್ತಿದ್ದಷ್ಟು. ನಾನು ಲಕ್ಷ್ಮಿ ಗುಡಿ ತುಂಬಿದ್ದದು ವಿಡಿಯೋ ಯಾರೂ ಮಾಡ್ಕೊಂಡೇ ಇಲ್ರಿ. ಸೊ ಅದೇ ಅನ್ಕೊಳತ್ತಿದ್ದಾನ, ಎಲ್ಲರ ಮದುವೆಯಾಗು ಎಲ್ಲಾರ್ದು ಫಂಕ್ಷನ್ನಾಗು ಎಲ್ಲ ಕ್ಯಾಪ್ಚರ್ ಮಾಡ್ಕೋತೀನಿ, ನಮ್ಮ ಮನೆ ಫಂಕ್ಷನ್ ಒಳಗನ ಈ ಥರ ಕ್ಯಾಪ್ಚರ್ ಆಗಂಗಿಲ್ಲ ನೋಡ್ರಿ, ಅಷ್ಟು ಬ್ಯುಸಿಯಾಗಿ ಬಿಟ್ಟಿರ್ತೀವಿ. ಅಂಥದ್ರಾಗ ನಾನು ನಾನೇ ಹೆಣ್ಮಗಳಲ್ಲ ಅಂದ್ರೆ ನಮ್ಮ ತಮ್ಮಾಗ ಅಕ್ಕ ನಾನೆಲ್ಲ ಈಗ ನಾನೇ ಮಾಡ್ಬೇಕು, ಈಗ ಏನು ಮಾಡಿದ್ರು ಅಲ್ಲೆಲ್ಲಾನು. ಸೊ ಹಂಗಾಗಿ ನಾನು ಸ್ವಲ್ಪ ಬ್ಯುಸಿಯಾಗಿರ್ತೀನಿ, ನಾ ಅಂತೂ ವಿಡಿಯೋ ಮಾಡ್ಕೊತ ಅಡ್ಡಾಡೋಕ್ಕಾಗಂಗಿಲ್ಲ. ಮಾಡಿದ್ರೆ ನಮ್ಮ ಮನೆಯವ್ರು ಮಾಡ್ಯಾರ ಮತ್ತು ನಮ್ಮ ತಂಗಿಗಳು ಇಷ್ಟು ಮಾಡ್ಯಾರ ನೋಡ್ರಿ, ಅದನ್ನು ಹಾಕಾಕತ್ತೀನಿ ಎಷ್ಟು ಆಗ್ತಿತ್ತಲ್ಲ ಅಷ್ಟು. ಈಗ ಒಳಗಡೆ ನೋಡ್ರಿ ನಮ್ಮ ಮೇಕಪ್ ಆರ್ಟಿಸ್ಟ್ ಅವರು ಒಂದು ಸ್ವಲ್ಪ ಲೈಟಾಗಿ ನಮ್ಮ ತಮ್ಮಾಗ ಮೇಕಪ್ ಮಾಡಾಕತ್ತಾಳ.
ಎಲ್ಲಾರ್ದು ಇಲ್ಲಿ ಮಾಡಿ, ಇಲ್ಲಿ ಸೌಂಡ್ ಮಾಡೋದ್ರಲ್ಲ ಅಲ್ಲಿ ಮಾಡ.
ಇವಾಗ ಅವು ಮನೆಯಿಂದ ಏನು ತೊಗೊಂಬಂದಿವಲ್ಲ ಎಲ್ಲ ಹಣ್ಣಿನ ಟ್ರೇ, ಆಮೇಲೆ ಡ್ರೈ ಫ್ರೂಟ್ಸ್ ಬಾಕ್ಸ್, ಸೊ ಅದನ್ನೆಲ್ಲನೂ ತಂದು ಇಡಾಕತ್ತೀವಿ ನೋಡ್ರಿ. ಫೋಟೋ ಒಳಗದು ಚಂದ ಕಾಣಿಸ್ತದ. ಆಮೇಲೆ ಹುಡುಗಿಗೂ ಕೊಡ್ಬೇಕು ನಾವು ಈ ಥರ ಹಣ್ಣದು. ಸೊ ಈ ಥರ ಮಾಡ್ಕೊಂಬಂದೀವಿ ನೋಡ್ರಿ ಫೈನಲಿ. ಅದನ್ನೆಲ್ಲ ಇಡಾಕತ್ತೀವಿ. ಆಮೇಲೆ ಆ ಕಡೆ ಇಬ್ಬರದು ರಿಂಗ್ ಆಗಿರ್ಬೋದು, ಇಯರಿಂಗ್ಸ್, ಚೈನ್, ಹುಡುಗಿ ಕೊಡೋವೆಲ್ಲನೂ ಒಂದು ಟ್ರೇ ಒಳಗೆ ಹಾಕಿ ಇಟ್ಟೀವಿ. ಇನ್ನೊಂದು ಸ್ವಲ್ಪ ಡೆಕೋರೇಷನ್ ಏನೇನೋ ಮಾಡ್ಬೇಕು ಅನ್ಕೊಂಡಿದ್ವಿ, ಬಟ್ ಏನು ಟೈಮ್ ಸಾಲೋದೇ ಇಲ್ಲ ನೋಡ್ರಿ. ಇದೇ ಥರ ಫಂಕ್ಷನ್ ಒಳಗೆ ನಾವೇ ಓಡಾಡೋರು ಇರ್ತೀವಿ. ಸೊ ಹಂಗಾಗಿ ಯಾವುದೂ ಮಾಡೋಕ್ಕಾಗಂಗಿಲ್ಲ ಮೇಂಟೈನ್, ಅಷ್ಟೊಂದು ಕೆಲಸ ಇರ್ತದೆ. ಇದು ನೋಡ್ರಿ ಮೇಕಪ್ ಕಿಟ್ ಮಾಡ್ಕೊಂಬಂದಿದ್ವಿ ಮನೆ ಒಳಗನ. ಸೊ ಎಲ್ಲನೂ ಆಲ್ರೆಡಿ ನಾನು ತೋರ್ಸೀನಿ ನಾವು ಯಾವ ರೀತಿಯಾಗಿ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ಮಾಡೀವಿ ಅಂಥೇಳಿ. ಯಾರಾದರೂ ನೋಡಿರಲಿಲ್ಲ ಅಂದ್ರೆ ಹೋಗಿ ಲಾಸ್ಟ್ ವ್ಲಾಗ್ನ ಚೆಕ್ ಮಾಡಿರಿ. ಆಮೇಲೆ ಅವು ಸಕ್ ಶುಗರ್ ಕೋನು ಮಾಡೀವಿ, ಎಷ್ಟಕ್ಕೊಂದು ಅವನು ತೊಗೊಂಬಂದೈತಿ. ಸೊ ಅವನು ಇಟ್ಟೈತಿ ನೋಡ್ರಿ ಈಗೆಲ್ಲ ಎಲೆ ಮತ್ತು ಅವು ಕೋನ್ ಎಲ್ಲನೂ ಹಾಕಿ ಹಾಕಿ ಇಟ್ಟದ. ಈಗ ರಿಂಗ್ ಎಕ್ಸ್ಚೇಂಜ್ ಆಗಾನೇನೋ ಹಂಚ್ಬೇಕಂತ, ಸೊ ಅವಾಗ ಹೋಗಿ ಹಂಚ್ತಾರೆ ಎಲ್ಲಾರ್ಗಿ ಬಂದವ್ರಿಗೆ. ಮಂದಿನೂ ಎಲ್ಲರೂ ಫುಲ್ ಬಂದಾರ ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ಅನ್ನಕತ್ತಿದ್ರು ಅಲ್ಲಿ ಬಂದೋರಾಗಿರ್ಬೋದು, ಆಮೇಲೆ ನನ್ನ ವಿಡಿಯೋಸ್ ನೋಡಿದವರು, ಫೋಟೋಸ್ ನೋಡಿದವರು, ಮದ್ವೆ ಆದಂಗೆ ಆಗೈತಿ, ಮದ್ವೆನೇ ಆಗ್ಬಿಡ್ತೈತಿ ನೋಡಿ ಇಷ್ಟರೊಳಗೆಲ್ಲ ಆತ. ಸೊ ನಿಜವಾಗ್ಲೂ ಅಷ್ಟೊಂದು ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ ಮಾಡಿಕೊಟ್ರವರು. ನಾವು ಅಂತೂ ಎಲ್ಲರೂ ಎಲ್ಲರಿಗೂ ಭಾಳ ಖುಷಿ ಆಯ್ತು ನೋಡ್ರಿ. ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರೋಕ್ಕಿಂತ ಜಾಸ್ತಿನೇ ಗ್ರ್ಯಾಂಡಾಗಿ ಅವರು ಎಂಗೇಜ್ಮೆಂಟ್ ಮಾಡಿ ಕೊಟ್ಟಾರ. ಊಟನೂ ಅಷ್ಟೇ ಮಸ್ತಾಗಿತ್ತು. ಸೊ ನೀವು ಅದನ್ನೆಲ್ಲ ನೋಡಾಕ ನೆಕ್ಸ್ಟ್ ಪಾರ್ಟ್ ಟೂ ತನಕ ಕಾಯಲೇಬೇಕು. ಪಾರ್ಟ್ ಟೂ ಅಂತೂ ಇನ್ನೂ ಭಾಳ ಇಂಟ್ರೆಸ್ಟಿಂಗ್ ಐತೆ ನೋಡ್ರಿ. ಆಮೇಲೆ ನಮ್ಮ ತಂಗಿ ಅದು ಡ್ಯಾನ್ಸ್ ಮಾಡ್ಯಾರ, ನೀವು ಅದನ್ನು ನೋಡಿರಿ. ಪ್ರಿಪ್ರೇಷನ್ದೆಲ್ಲ ಡ್ಯಾನ್ಸ್ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಯಾರಂತೂ ತೋರಿಸಿ ನಿಮಗೆ. ಅದನ್ನು ಆಲ್ರೆಡಿ ಪೂರ್ತಿ ವಿಡಿಯೋ ನಾನು ನನ್ನ ಇನ್ಸ್ಟಾಗ್ರಾಮ್ I D ಸ್ಪೂಸ್ ಅಂತೂ I D ಒಳಗೆ ಹಾಕೀನಿ, ಹೋಗಿ ನೀವು ಚೆಕ್ಔಟ್ ಮಾಡಿರಿ. ಎಲ್ಲರೂ ಆ ವಿಡಿಯೋ ನೋಡಿ ಎಂಜಾಯ್ ಮಾಡ್ತೀರಿ. ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೂನು. ಪಾರ್ಟ್ ಒನ್ ವಿಡಿಯೋ ಏನೇನಾಗಿತ್ತು ಎಲ್ಲನೂ ಶೇರ್ ಮಾಡ್ಕೊಂಡಿನಿ. ಪಾರ್ಟ್ ಟು ಒಳಗೆ ಏನೇನೆಲ್ಲ ಆಗ್ತದಂತ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಂತ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.